ಜನರಿಗೆ ಗೊತ್ತಿದೆ ಸಿದ್ದರಾಮಯ್ಯ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಜನಪರ ರಾಜಕಾರಣಿ, ಸದಾ ರಾಜ್ಯದ ಹಿತ, ಅಭಿವೃದ್ಧಿ ಮತ್ತು ಜನರ ಹಿತವನ್ನಲ್ಲದೆ ಬೇರೆ ಯಾವುದನ್ನು ಮಾಡಲ್ಲ ಅಂತ ಜನರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆ ಒಂದು ತಿಳುವಳಿಕೆಯಿಂದನೇ ಜನ ನಿರೀಕ್ಷೆ ಮಾಡಿರಲಿಲ್ಲ. ಯಾರು B J P J D ಎಸ್ನವರು ನಿರೀಕ್ಷೆ ಮಾಡಲಿಲ್ಲ, ಮೂರು ನಾವೇ ಗೆದ್ದು ಬಿಡ್ತೀವಿ ಅಂತ ಹೇಳ್ತಿದ್ರು. ಆದರೆ ಜನ ಸರಿಯಾದ ತೀರ್ಪನ್ನು ಕೊಟ್ಟಿದ್ದಾರೆ. ಏನು ಸುಳ್ಳನ್ನು ಸತ್ಯ ಮಾಡಿ ಅಪಪ್ರಚಾರ ಮಾಡಿ ರಾಜಕೀಯ ಪಿತೂರಿಯ ಮುಖಾಂತರ ಸರ್ಕಾರ ಉರುಳಿಸಬೇಕು, ಈ ಸರ್ಕಾರ ಮುಂದುವರಿಬಾರ್ದು ಅಂತ ಹೇಳಿ ಎಲ್ಲ ಹಂತದಲ್ಲಿ ಪ್ರಯತ್ನ ಮಾಡಿದ್ರು. ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಜನರ ತೀರ್ಪನ್ನು ನಾವು ಗೌರವಿಸಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಅಂದ್ರೆ ಜನ ಕನ್ವಿನ್ಸ್ ಆಗಲಿಲ್ಲ ಮೂಡ ಹಗರಣ ವಿಚಾರ, ಮೂಡ ಹಗರಣದ ವಿಚಾರ.
ಮೂಡ ಅನ್ನೋದು ಒಂದು ಹಗರಣನೇ ಅಲ್ಲ, ಅದು ವಿಷಯನೇ ಅಲ್ಲ. ಅದೊಂದು ರಾಜಕೀಯ ವಿಷಯವನ್ನು ಮಾಡಿ ಅದರ ಮುಖಾಂತರ ಸಿದ್ದರಾಮಯ್ಯರ ವ್ಯಕ್ತಿತ್ವಕ್ಕೆ ಮಸಿ ಬಳಿದು ನಾಯಕತ್ವಕ್ಕೆ ಧಕ್ಕೆ ಉಂಟು ಮಾಡಿ ಜನರ ಆಶೀರ್ವಾದ ಸರ್ಕಾರವನ್ನು ಉರುಳಿಸ್ತಕ್ಕಂಥ ಹುನ್ನಾರ ಐತಲ್ಲ, ಅದಕ್ಕೆ ತಕ್ಕ ಶಾಸ್ತಿ ಮತ್ತು ಪಾಠ ಉತ್ತರ ಕೊಟ್ಟಿದ್ದಾರೆ. ಜನರಿಗೆ ಗೊತ್ತಿದೆ ಸಿದ್ದರಾಮಯ್ಯ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಜನಪರ ರಾಜಕಾರಣಿ, ಸದಾ ರಾಜ್ಯದ ಹಿತ, ಅಭಿವೃದ್ಧಿ ಮತ್ತು ಜನರ ಹಿತವನ್ನಲ್ಲದೆ ಬೇರೆ ಯಾವುದನ್ನು ಮಾಡಲ್ಲ ಅಂತ ಜನರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಆ ಒಂದು ತಿಳುವಳಿಕೆಯಿಂದನೇ ಜನ ನಿರೀಕ್ಷೆ ಮಾಡಿರಲಿಲ್ಲ. ಯಾರು B J P J D ಎಸ್ನವರು ನಿರೀಕ್ಷೆ ಮಾಡಲಿಲ್ಲ, ಮೂರು ನಾವೇ ಗೆದ್ದು ಬಿಡ್ತೀವಿ ಅಂತ ಹೇಳ್ತಿದ್ರು. ಆದರೆ ಜನ ಸರಿಯಾದ ತೀರ್ಪನ್ನು ಕೊಟ್ಟಿದ್ದಾರೆ. ಏನು ಸುಳ್ಳನ್ನು ಸತ್ಯ ಮಾಡಿ ಅಪಪ್ರಚಾರ ಮಾಡಿ ರಾಜಕೀಯ ಪಿತೂರಿಯ ಮುಖಾಂತರ ಸರ್ಕಾರ ಉರುಳಿಸಬೇಕು, ಈ ಸರ್ಕಾರ ಮುಂದುವರಿಬಾರ್ದು ಅಂತ ಹೇಳಿ ಎಲ್ಲ ಹಂತದಲ್ಲಿ ಪ್ರಯತ್ನ ಮಾಡಿದ್ರು. ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಜನರ ತೀರ್ಪನ್ನು ನಾವು ಗೌರವಿಸಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಅಂದ್ರೆ ಜನ ಕನ್ವಿನ್ಸ್ ಆಗಲಿಲ್ಲ ಮೂಡ ಹಗರಣ ವಿಚಾರ, ಮೂಡ ಹಗರಣದ ವಿಚಾರ.
ಮೂಡ ಅನ್ನೋದು ಒಂದು ಹಗರಣನೇ ಅಲ್ಲ, ಅದು ವಿಷಯನೇ ಅಲ್ಲ. ಅದೊಂದು ರಾಜಕೀಯ ವಿಷಯವನ್ನು ಮಾಡಿ ಅದರ ಮುಖಾಂತರ ಸಿದ್ದರಾಮಯ್ಯರ ವ್ಯಕ್ತಿತ್ವಕ್ಕೆ ಮಸಿ ಬಳಿದು ನಾಯಕತ್ವಕ್ಕೆ ಧಕ್ಕೆ ಉಂಟು ಮಾಡಿ ಜನರ ಆಶೀರ್ವಾದ ಸರ್ಕಾರವನ್ನು ಉರುಳಿಸ್ತಕ್ಕಂಥ ಹುನ್ನಾರ ಐತಲ್ಲ, ಅದಕ್ಕೆ ತಕ್ಕ ಶಾಸ್ತಿ ಮತ್ತು ಪಾಠ ಉತ್ತರ ಕೊಟ್ಟಿದ್ದಾರೆ.